ಕೇಂದ್ರ ಲೋಕಸೇವಾ ಆಯೋಗದಲ್ಲಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇದೆ. ಅಂದರೆ UPSC requirement 2025, ಅಂದರೆ ಕೇಂದ್ರ ಲೋಕಸೇವಾ ಆಯೋಗದಲ್ಲಿ 213 ಹುದ್ದೆಗಳಿಗೆ ನೇಮಕಾತಿ ಆದೇಶ ಬಂದಿದೆ, ಅಧಿಸೂಚನೆ ಹೊರಡಿಸಿದ್ದಾರೆ. ಅರ್ಜಿ ಸಲ್ಲಿಸುವ ವಿಧಾನದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬೆಲ್ ಐಕನ್ ತಪ್ಪದೆ ಬೆಲ್ ಐಕನ್ ಪ್ರೆಸ್ ಮಾಡೋ ಮೂಲಕ ಮುಂದೆ ಬರ್ತಕ್ಕಂಥ ವಿಡಿಯೋಗಳನ್ನ ನೀವೇ ಮೊದಲನೇದಾಗಿ ನೋಡಬಹುದು. like ಮಾಡಿ, ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಈಗ ವಿಷಯಕ್ಕೆ ಬರೋಣ. UPSC ಕೇಂದ್ರ ಲೋಕಸೇವಾ ಆಯೋಗ UPSC 213 ಹುದ್ದೆಗಳಿಗೆ ನೇಮಕಾತಿಯ ಅಧಿಸೂಚನೆಯನ್ನು ಹೊರಡಿಸಿದೆ. ವೈದ್ಯಕೀಯ, ಕಾನೂನು ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಹುದ್ದೆಗಳಿವೆ. ಅರ್ಜಿ ಸಲ್ಲಿಸಲು ಅಕ್ಟೋಬರ್ 2 ಕೊನೆಯ ದಿನಾಂಕ. ಅಕ್ಟೋಬರ್ 2 ಕೊನೆಯ ದಿನಾಂಕ ಆಗಿರುತ್ತದೆ. ಈಗಾಗಲೇ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ವಯೋಮಿತಿ ಮತ್ತು ಶೈಕ್ಷಣಿಕ ಅರ್ಹತೆಗಳ ವಿವರಗಳನ್ನು ಅಧಿಸೂಚನೆಯಲ್ಲಿ ನೀಡಲಾಗಿದೆ. ಆಸಕ್ತ ಅಭ್ಯರ್ಥಿಗಳು UPSCಯ ಅಧಿಕೃತ ವೆಬ್ಸೈಟ್ ಅಂದರೆ upsc.gov.inಗೆ ಭೇಟಿ ನೀಡಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕಬಹುದು. ಅಥವಾ ನಿಮ್ಮ ಹತ್ತಿರದ ಗ್ರಾಹಕ ಸೇವಾ ಕೇಂದ್ರ, CSC centre ಅಥವಾ ಗ್ರಾಮ ಒನ್ ಸೆಂಟರ್ ಅಥವಾ ಸೈಬರ್ ಸೆಂಟರ್, ನಿಮಗೆ ಯಾವುದು ಆನ್ಲೈನ್ ಸರ್ವಿಸ್ ಲಭ್ಯ ಇದೆಯೋ ಆ ಸೆಂಟರ್ಗಳಿಗೆ ಹೋಗಿ ಅರ್ಜಿಯನ್ನು ಹಾಕ್ಬೋದು. ಹೌದು, ಮತ್ತೊಮ್ಮೆ ಹೇಳ್ತೀನಿ, ಕೇಂದ್ರ ಲೋಕಸೇವಾ ಆಯೋಗ ಶುಭ ಸುದ್ದಿಯೊಂದನ್ನು ನೀಡಿದೆ. 213 ಹುದ್ದೆಗಳಿಗೆ ನೇಮಕಾತಿಗಾಗಿ ಆಯೋಗದ ಅಧಿಸೂಚನೆಯನ್ನು ಹೊರಡಿಸಿದೆ. UPSC ಮೂಲಕ ಉದ್ಯೋಗ ಪಡೆಯುವ ಕನಸು ಕಾಣುತ್ತಿರುವವರಿಗೆ ಈ ನೇಮಕಾತಿ ಒಂದು ಉತ್ತಮ ಅವಕಾಶ ಎಂದೇ ಪರಿಗಣಿಸಬಹುದು. ವೈದ್ಯಕೀಯ ಅಂದರೆ ಮೆಡಿಕಲ್ಲು ಮತ್ತು ಕಾನೂನು ಮತ್ತು ಶಿಕ್ಷಣ ಕ್ಷೇತ್ರಗಳ ಅಭ್ಯರ್ಥಿಗಳಿಗೆ ಈ ಅವಕಾಶವನ್ನು ಕೊಡಲಾಗಿದೆ. ಕಾನೂನು ಮತ್ತು ಶಿಕ್ಷಣ ಕ್ಷೇತ್ರಗಳ ಅಭ್ಯರ್ಥಿಗಳು ಈ ಅವಕಾಶವನ್ನು ಬಳಸಿಕೊಳ್ಳಬಹುದು. ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭವಾಗಿದ್ದು, ಅಕ್ಟೋಬರ್ 2ರವರೆಗೆ ಆನ್ಲೈನ್ ಅರ್ಜಿ ಸಲ್ಲಿಸಲು ಅವಕಾಶ ಇದೆ. ಈಗಾಗಲೇ ಓಪನ್ ಆಗಿದೆ. UPSC ಪೋರ್ಟಲ್ಗೆ ಹೋಗಿ ಒಂದು ID ಪಾಸ್ವರ್ಡನ್ನು ರಚನೆ ಮಾಡಿಕೊಂಡು ನಿಮ್ಮ ಡಾಕ್ಯುಮೆಂಟ್ನೆಲ್ಲ ಅಪ್ಲೋಡ್ ಮಾಡಿ ನಿಮ್ಮದೇ ಆದಂಥ ಒಂದು ID ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ಅದರೊಳಗಡೆ ನೀವು ಯಾವ ಆಪ್ಷನ್ ಬೇಕೋ ಆ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅಧಿಕೃತ ವೆಬ್ಸೈಟ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಕಮೆಂಟ್ ಮಾಡಿರೋರಿಗೆ ಹಾಕ್ತೀನಿ. ಆ ಲಿಂಕ್ ಓಪನ್ ಮಾಡೋದ್ರ ಮೂಲಕ ನೀವು ಡೈರೆಕ್ಟು ಲಾಗಿನ್ ಆಗ್ಬೋದು. ಫಸ್ಟು ID password, ನಿಮ್ಮದೊಂದು ಪ್ರೊಫೈಲ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಅದು ಹೇಗೆ ಅಂತ ನಿಮ್ಗಾಗಲೇ ಗೊತ್ತಿರುತ್ತೆ. ಅಕಸ್ಮಾತ್ ಏನಾದ್ರು ಗೊತ್ತಿಲ್ಲ ಅಂದರೆ ನನಗೊಂದು ಕಮೆಂಟ್ ಮಾಡಿ, ಅಂಥವ್ರಿಗೆ ನಾನು ಪ್ರೊಫೈಲ್ ಕ್ರಿಯೇಟ್ ಮಾಡೋದು ಹೆಂಗೆ, ನಿಮ್ಮ ಅಕೌಂಟ್ ಕ್ರಿಯೇಟ್ ಮಾಡಿ ಇಟ್ಕೊಳ್ಳೋದು ಹೆಂಗೆ. ಒಂದು ಸಲ ನೀವು ಪ್ರೊಫೈಲ್ನ ಅಕೌಂಟ್ ಕ್ರಿಯೇಟ್ ಮಾಡಿ ಇಟ್ಕೊಂಡ್ರೆ UPSC ಬರ್ತಕ್ಕಂಥ ಎಲ್ಲ ಎಕ್ಸಾಮ್ಸ್ನು ನೀವು ಅದರಲ್ಲಿ ಅಟೆಂಡ್ ಮಾಡ್ಬೋದು. ಯಾವುದೇ ಜಾಬಿಗೆ ಬೇಕಾದರೂ ನೀವು ಅಲ್ಲಿಂದನೇ ಡೈರೆಕ್ಟ್ ಅಪ್ಲಿಕೇಶನ್ ಮಾಡ್ಬೋದು. ಪದೇ ಪದೇ ಹಾಕುವ ಅಗತ್ಯ, ಅವಾಗ ಪದೇ ಪದೇ ನೀವು ಅಕೌಂಟ್ ಓಪನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಬರೋಣಂತೆ. ಈಗ ಯಾವ್ಯಾವ ಹುದ್ದೆ ಏನೇನೋ ಸ್ವಲ್ಪ ವಿಚಾರ ಮಾಡೋಣಂತೆ. UPSC ಉಪನ್ಯಾಸಕ ಉರ್ದು ಭಾಷೆ, ಉಪನ್ಯಾಸಕ ಉರ್ದು ಮತ್ತು ವೈದ್ಯಕೀಯ ಅಧಿಕಾರಿ ಮತ್ತು ಹೆಚ್ಚುವರಿ ಸರ್ಕಾರಿ ವಕೀಲರು ಹಾಗೂ ಸಹಾಯಕ ಕಾನೂನು ಸಲಹೆಗಾರ ಮತ್ತು ಲೆಕ್ಕಪತ್ರ ಅಧಿಕಾರಿ ಹಾಗೂ ಸಹಾಯಕ ನಿರ್ದೇಶಕರ ಹುದ್ದೆ. ಇಷ್ಟು. ಯಾವ್ಯಾವುದು? ಉಪನ್ಯಾಸಕ ಉರ್ದು ಭಾಷೆ, ಅಂದರೆ ಉರ್ದು ಭಾಷೆ ಉಪನ್ಯಾಸಕರು ಒಂದು, ವೈದ್ಯಕೀಯ ಅಧಿಕಾರಿ ಒಂದು, ಹೆಚ್ಚುವರಿ ಸರ್ಕಾರಿ ವಕೀಲರು ಅಂತೇಳಿ ಅದೊಂದು, ಸಹಾಯಕ ಕಾನೂನು ಸಲಹೆಗಾರ ಅಂತ ಒಂದು, ಲೆಕ್ಕಪತ್ರ ಅಧಿಕಾರಿ ಮತ್ತು ಸಹಾಯಕ ನಿರ್ದೇಶಕ. ಇಷ್ಟು ಹುದ್ದೆಗಳಿಗೆ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಒಟ್ಟು 213 ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು. ಇವುಗಳಲ್ಲಿ 125 ವೈದ್ಯಕೀಯ ಅಧಿಕಾರಿ ಹುದ್ದೆಗಳಾಗಿರುತ್ತವೆ. ಅತಿ ಹೆಚ್ಚು ಹೆಚ್ಚುವರಿಯಾಗಿ 15 ಉರ್ದು ಉಪನ್ಯಾಸಕ ಹುದ್ದೆಗಳಾಗಿರ್ತವೆ. ಇನ್ನು 5 ಹೆಚ್ಚುವರಿ ಸರ್ಕಾರಿ ವಕೀಲ ಹುದ್ದೆಗಳಾಗಿರ್ತವೆ. ಇನ್ನು 16 ಸಹಾಯಕ ಕಾನೂನು ಸಲಹೆಗಾರರ ಹುದ್ದೆಗಳಾಗಿರ್ತವೆ. ಇನ್ನು 32 ಲೆಕ್ಕಪತ್ರ ಅಧಿಕಾರಿ ಹುದ್ದೆಗಳಾಗಿರ್ತವೆ. ಟೋಟಲ್ಲು 213 ಹುದ್ದೆ. ಅದರಲ್ಲಿ ವೈದ್ಯಕೀಯ ಅಧಿಕಾರಿ ಇದೆ ಜಾಸ್ತಿ, 125, ಉಪನ್ಯಾಸಕರದು 15, ಹೆಚ್ಚುವರಿ ಸರ್ಕಾರಿ ವಕೀಲ 5, ಸಹಾಯಕ ಕಾನೂನು ಸಲಹೆಗಾರ 16, ಲೆಕ್ಕಪತ್ರ ಅಧಿಕಾರಿ 32. ಹೀಗೆ ಒಟ್ಟು 213 ಹುದ್ದೆಗಳಿರ್ತವೆ. ಸರಿ, ಅಧಿಸೂಚನೆ ಹೊರಡಿಸಿದ್ದಾರೆ. ಯಾವ್ಯಾವ ಪೋಸ್ಟ್ ಇದೆ ಅಂತ ಹೇಳೆಲ್ಲ ವಿಚಾರ ಗೊತ್ತಾಯಿತು. ಆನ್ಲೈನ್ ಹೇಗೆ ಹಾಕಬೇಕು, ಆನ್ಲೈನ್ಗೆ ಹೋಗಿ ಅರ್ಜಿ ಹಾಕಬೇಕು ಅಂತ ಗೊತ್ತಾಯಿತು. ಆದರೆ ಅರ್ಹತೆ ಏನಾಗಿರಬೇಕು, ಯಾರ್ಯಾರು ಅರ್ಜಿ ಸಲ್ಲಿಸ್ಬೋದು ಅಂತ ನೋಡೋದಾದರೆ, ಪ್ರತಿಯೊಂದು ಹುದ್ದೆಗೂ ಅದರದೇ ಆದಂತಹ ಶೈಕ್ಷಣಿಕ ಅರ್ಹತೆಗಳಿರ್ತವೆ. ಶೈಕ್ಷಣಿಕ ಅರ್ಹತೆಗಳು ಆಯಾ ಹುದ್ದೆಗೆ ತಕ್ಕಂತೆ ಬದಲಾಗ್ತಾ ಹೋಗ್ತವೆ. ವೈದ್ಯಕೀಯ ಅಧಿಕಾರಿ ಹುದ್ದೆಗೆ ಅಭ್ಯರ್ಥಿಗಳೇನಾದರೂ ಅರ್ಜಿ ಸಲ್ಲಿಸಬೇಕು ಅಂದರೆ MBBS ಪದವಿ ಹೊಂದಿರಬೇಕು. MBBS ಪದವಿ ಆಗಿರೋರು ಮಾತ್ರ ವೈದ್ಯಕೀಯ ಸರ್ಕಾರಿ ಹುದ್ದೆಗೆ ಅರ್ಜಿ ಹಾಕಬಹುದು. ಮತ್ತು ಇನ್ನು ಉಪನ್ಯಾಸಕ ಉರ್ದು ಭಾಷೆ ಅಂತ ಇದೆ. ಉರ್ದು ಉಪನ್ಯಾಸಕ ಹುದ್ದೆಗೆ ಸ್ನಾತಕೋತ್ತರ ಪದವಿ ಮತ್ತು B.Ed ಪದವಿ ಕಡ್ಡಾಯವಾಗಿ ಆಗಿರಬೇಕು. B.Ed ಸ್ನಾತಕೋತ್ತರ ಪದವಿ ಹುದ್ದೆ ಆಗಿರೋರು ಉರ್ದು ಉಪನ್ಯಾಸಕ ಹುದ್ದೆಗೆ ಅರ್ಜಿಯನ್ನು ಹಾಕಬಹುದು. ಇನ್ನು ಹೆಚ್ಚುವರಿ ಸರ್ಕಾರಿ ವಕೀಲ ಮತ್ತು ಸಹಾಯಕ ಕಾನೂನು ಸಲಹೆಗಾರರಂತಹ ಕಾನೂನು ಹುದ್ದೆಗಳಿಗೆ LLB ಪದವಿ ಕಡ್ಡಾಯವಾಗಿ ಆಗಿರಬೇಕು. LLB ಆಗಿರೋರು ಮಾತ್ರ ಸರ್ಕಾರಿ ವಕೀಲ ಮತ್ತು ಸಹಾಯಕ ಕಾನೂನು ಸಲಹೆಗಾರ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಇನ್ನು ಲೆಕ್ಕ ಪರಿಶೋಧಕ ಮತ್ತು ಅವು ಇವು ಅಂತ ಇದಾವಲ್ಲ, ಯಾವ ಲೆಕ್ಕಪತ್ರ ಅಧಿಕಾರಿ, ಈ ಹುದ್ದೆಗಳಿಗೆ ಪದವಿ ಅಥವಾ ಸ್ನಾತಕೋತ್ತರ ಪದವಿ ಕಡ್ಡಾಯ. ಬೇರೆ ಓಕೆ, 32 ಪೋಸ್ಟ್ ಇದಾವಲ್ಲ ಲೆಕ್ಕಪತ್ರ ಅಧಿಕಾರಿ ಹುದ್ದೆಗಳು, ಅವಕ್ಕೆ ಮಾತ್ರ ಪದವಿ ಅಥವಾ ಸ್ನಾತಕೋತ್ತರ ಪದವಿ ಕಡ್ಡಾಯವಾಗಿ ಆಗಿರಬೇಕು. ಮಿನಿಮಮ್ ಡಿಗ್ರಿ ಹೋಲ್ಡರ್ಸು ಆಗ್ಬೋದು. ಇನ್ನು ಯಾರ್ಯಾರು ಅರ್ಜಿ ಹಾಕ್ಬೋದು, ಹೇಗೆ ಅರ್ಜಿ ಹಾಕ್ಬೋದು, ಎಷ್ಟು ಅರ್ಜಿ ಇದಾವೆಲ್ಲ ಗೊತ್ತಾಯಿತು. ಆದರೆ ಏಜ್ ಇಲ್ಲಿ ಕನಿಷ್ಠ ಏಜ್ ಇಷ್ಟೇ ಆಗಿರಬೇಕು ಅಂತ ಏನು ಕೊಟ್ಟಿಲ್ಲ. ಗರಿಷ್ಠ ವಿವಿಧ ವರ್ಗಗಳಿಗೆ ವಯಸ್ಸಿನ ಮಿತಿಗಳನ್ನು ಸಹ ನಿಗದಿಪಡಿಸಲಾಗಿದೆ. ಅಂದರೆ ಬೇರೆ ಬೇರೆ ವರ್ಗದ ಕೆಟಗರಿನವ್ರಿಗೆ ಬೇರೆ ಬೇರೆ ಏಜು ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. ಅನ್ರಿಸರ್ವ್ಡ್ ಅಂದರೆ ಜನರಲ್, ಸಾಮಾನ್ಯ ಅಭ್ಯರ್ಥಿಗಳು ಅಂತ ಏನು ಕರಿತೀವಿ, ಜನರಲ್ನವ್ರಿಗೆ ಗರಿಷ್ಠ ಅಂದರೆ 50 ವರ್ಷ. 50 ವರ್ಷಕ್ಕಿಂತ ಮೇಲ್ಪಟ್ಟು ಜನರಲ್ನವರು ಅರ್ಜಿ ಹಾಕಕ್ಕೆ ಬರೋದಿಲ್ಲ, 50ರಿಂದ ಒಳಗೆ ಹಾಕಬೇಕು. ಇನ್ನು OBCಗೆ ಸಂಬಂಧಪಟ್ಟಂತೆ ಕೆಟಗರಿ ಸೆಕೆಂಡ್ A second B ಅಂತ ಬರ್ತಾರಲ್ಲ OBC ಕೆಟಗರಿಗಳು, ಅವರು 53 ವರ್ಷದವರೆಗೂ ಅರ್ಜಿ ಹಾಕ್ಬೋದು. ಅಂದರೆ 3 ವರ್ಷ ಸಡಿಲಿಕೆ ಇದೆ ಅವರಿಗೆ. ಅಪ್ ಟು 53ರವರೆಗೂ ಆಗ್ಬೋದು, 53 ನಂತರ ಅವ್ರು ಹಾಕಕ್ಕೆ ಬರೋಲ್ಲ. ಮತ್ತು SC ST ಅಭ್ಯರ್ಥಿಗಳಿಗೆ, SC ST ಅಭ್ಯರ್ಥಿಗಳಿಗೆ ಮಾತ್ರ 55, ಅಂದರೆ 5 ವರ್ಷ ಸಡಿಲಿಕೆ ಇದೆ ಅವರಿಗೆ.
ಹಂಗಾಗಿ SC STನವರು 53 ವರ್ಷ ತನಕ, ಸಾರಿ 55 ವರ್ಷ ತನಕ ಹಾಕ್ಬೋದು. ಮತ್ತು ಅಂಗವಿಕಲ ವ್ಯಕ್ತಿಗಳಿಗೆ, ಹ್ಯಾಂಡಿಕ್ಯಾಪ್ಟ್, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಂತ ಏನಿರ್ತಾರೋ ಅವರಿಗೆ ಇನ್ನೂ ಒಂದು ವರ್ಷ ಜಾಸ್ತಿ ಮಾಡಿ 56 ವರ್ಷ ಕೊಟ್ಟಿದ್ದಾರೆ. ಅಪ್ ಟು 56 ವರ್ಷದವರೆಗೂ ಕೂಡ ಅವರು ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹರಾಗಿರ್ತಾರೆ. ಇನ್ನು ಅರ್ಜಿ ಯಾರ್ಯಾರು ಹಾಕ್ಬೋದು, ಎಷ್ಟು ವರ್ಷದವ್ರು ಹಾಕ್ಬೋದು, ಏನೇನು ಓದಿರೋರು ಹಾಕ್ಬೋದು ಎಲ್ಲ ಕೇಳ್ಕೊಂಡ್ವಿ. ಈಗ ನೆಕ್ಸ್ಟ್ ಪೇಮೆಂಟಿಗೆ ಬರೋಣಂತೆ. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು 25 ರೂಪಾಯಿ ಅರ್ಜಿ ಶುಲ್ಕ ಪಾವತಿಸಬೇಕು. ಅಂದರೆ ಜನರಲ್ ಕ್ಯಾಟಗರಿನವ್ರಿಗೆ 25 ರೂಪಾಯಿ ಇರುತ್ತೆ ಅರ್ಜಿ ಶುಲ್ಕ ಅಷ್ಟೇ. ಇನ್ನು ಅದರಲ್ಲಿ ಲೇಡೀಸು ಮತ್ತು SC ST ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಯಾರು ಇರ್ತಾರೋ ಆ ಅಭ್ಯರ್ಥಿಗಳಿಗೆ ಯಾವುದೇ ಅರ್ಜಿ ಶುಲ್ಕ ಇರೋದಿಲ್ಲ. ಹಾಗಂತ ಸೈಬರ್ ಸೆಂಟ್ರಿಗೆ ಹೋಗಿ ನೀವು ಫ್ರೀಯಾಗಿ ಹಾಕ್ರಿ ಅಂದರೆ ಹಾಕೋದಿಲ್ಲ. ಸೈಬರ್ ಸೆಂಟರ್ನವ್ರಿಗೆ ನೀವು ಅಪ್ಲಿಕೇಶನ್ ಫೀಸು ಅವ್ರು ಹಾಕಿ ಕೊಡೋದಕ್ಕೋಸ್ಕರ ನೀವು ಕೊಡಬೇಕಾಗುತ್ತೆ. ಸರ್ಕಾರಕ್ಕೆ ಕಟ್ಟಂಥ ಅಪ್ಲಿಕೇಶನ್ ಫೀಸು ಇರೋದಿಲ್ಲ. ಜನರಲ್ನವ್ರಿಗೆ ಮಾತ್ರ, ಜೆಂಟ್ಸ್ಗಳಿಗೆ ಅದು ಜೆಂಟ್ಸ್ ಜನರಲ್ನವ್ರಿಗೆ ಮಾತ್ರ 25 ರೂಪಾಯಿ ಇರುತ್ತೆ. ಇನ್ನು ಲೇಡೀಸ್ಗಾಗಲಿ SC STನವ್ರಿಗಾಗಲಿ ಹ್ಯಾಂಡಿಕ್ಯಾಪ್ಟ್ಗಾಗಲಿ ಫ್ರೀ ಇರ್ತದೆ. ಅದೊಂದು ಗಮನದಲ್ಲಿ ಇಟ್ಕೋಬೇಕು. ಇನ್ನು ಅರ್ಜಿ ಹೆಂಗೆ ಇದೆಲ್ಲ ಮುಗಿತಪ್ಪ, ಎಲ್ಲ ಮುಗಿದ್ಮೇಲೆ ಆಯ್ಕೆಯ ಪ್ರಕ್ರಿಯೆ ಯಾವ ಥರ ನಡೆಯುತ್ತೆ ಅಂದರೆ, ಅಭ್ಯರ್ಥಿಗಳನ್ನು ಫಸ್ಟು ಲಿಖಿತ ಪರೀಕ್ಷೆ ನಡೆಸಿ, ಅಂದರೆ ಒಂದು ರೈಟಿಂಗ್ ಎಕ್ಸಾಮ್ ಇರುತ್ತೆ. ರೈಟಿಂಗ್ ಎಕ್ಸಾಮನ್ನು ಮುಗಿಸಿದ ಮೇಲೆ ನೆಕ್ಸ್ಟು ಅದರಲ್ಲಿ ಪಾಸ್ ಆದರೆ ಸಂದರ್ಶನ. ಅಭ್ಯರ್ಥಿಗಳನ್ನು ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಅಂದರೆ ಮೊದಲು ಲಿಖಿತ ಪರೀಕ್ಷೆಯನ್ನು ನಡೆಸಿ ನಂತರ ಸಂದರ್ಶನ ನಡೆಸಲಾಗುತ್ತದೆ. ಫಸ್ಟ್ ಎಕ್ಸಾಮ್ ಮಾಡಿಸಿ, ಎಕ್ಸಾಮಲ್ಲಿ ಪಾಸ್ ಆಫ್ ಫೇಲ್ ನೋಡಿಕೊಂಡು ಪಾಸ್ ಆಗಿರೋಂಥವ್ರಿಗೆ ನೆಕ್ಸ್ಟ್ ಇಂಟರ್ವ್ಯೂ ಕರೀತಾರೆ. ಇಂಟರ್ವ್ಯೂನಲ್ಲಿ ಪಾಸ್ ಆದರೆ ತೊಗೊಳ್ತಾರೆ. ಡೈರೆಕ್ಟು ಅಪ್ಲಿಕೇಶನ್ ಹಾಕಿರೋರು ಎಲ್ಲರಿಗೂ ಕೂಡ ಅಪಾಯಿಂಟ್ಮೆಂಟ್ ತೊಗೊಳ್ಳೋದಿಲ್ಲ. ಇವತ್ತಿನ ಇಷ್ಟು ಸದ್ಯ ಈಗ UPSC recruitment ಸಂಬಂಧಪಟ್ಟಂತೆ ಇಷ್ಟು ಹೇಳಿದ್ದೀನಿ. ಇದೇ ಥರ ಹೆಚ್ಚಿನ ಉದ್ಯೋಗದ ಮಾಹಿತಿ ಬೇಕು ಅಂತಂದರೆ ನಮ್ಮ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ. ಧನ್ಯವಾದಗಳು, ನಮಸ್ಕಾರ.